ಕೈಲಾಸ ಬಿಟ್ಟು ಹೋಗುದಿಲ್ಲ.
ಅಲ್ಲಿ ಇರುದ ಇವನಿಗೆ
ಈ ನೀರಿನ ಪುಡತ್ತ ಈ ಲೆಕ್ಕ ಮಾಡಿ
ನಾನು ಮಾಡಿದ್ರೆ ಆಗ್ತದಲ್ಲ. ಸರಿಯಾಗಿ ನೀರನ್ನು ಲೆಕ್ಕ ಮಾಡಿದೆ ಎಂದಾದ್ರೆ ಅಮ್ಮ, ನೀರನ್ನು ಸರಿಯಾಗಿ ಹತ್ತು ಭಾಗ ಮಾಡಬೇಕು.
ಹಾ, ಭಾಗ
ನೀರಿನ ಭಾಗ ನೀರಿನ ಭಾಗ ಬಟ್ಟೆ ನಾಡ
ಆ ಆಗ್ತದ ಲೆಕ್ಕದಲ್ಲಿ ಮರ ಲೆಕ್ಕ
ಸರಿ. ಹಾ ಹಾ, ಹೇಳು.
ಸರಿಯಾಗಿ ಭಾಗ ಮಾಡಿದಾಗ ಬಂದದ್ದು ನಾವು ಮೂರು, ಹೋಗುವುದಕ್ಕಿದೆ ಏಳು ಭಾಗ.
ಹ್ಮ್, ಹೌದಾ?
ಸಾಗ್ಲಿ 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 ನಾವೇ.
ನಿಲ್ಲು ನಿಲ್ಲು ನಿಲ್ಲು.
ಏನ
ಗುಳಿಗಾಕ್ಯ, ಅವನ ಮಾತಲ್ಲೇನು ಸಂಶಯ ಬರ್ತಾ ಉಂಟು.
ಅಮ್ಮ ನಂಬರ ಬುದ್ಧಿ ಪಂಚ ಬುದ್ಧಿದೆ ಮುಸುಂಟು ಕತ್ತೆರಡು ಸರಿಯಪ್ಪ.
ಮುಖ ನೋಡುದ್ದಾಗಿದೆ. ದೂರದೃಷ್ಟಿ ಉಳ್ಳಾತ ನೀನು, ನಾವಿಂದ ಕೆಳಗಳಿಸು, ನಾವಿಯನ್ನು ಏರು, ಉತ್ತರ ಹೇಳು.
ನೀರು ಬಂದೆ
ಏಯ್!
ಅಮ್ಮ. ಮೋಸ ಮೋಸ ಮೋಸ. ಯಾರು ಸರಿಯಾದ ತೀಯಪ್ಪೆ ಏಕ ಬೈದ ಮಾನು ಮುಟ್ಟರೆ ಒಂತೆ.
ಏನು?
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ.
ಶರಣ್ಯೇ ತ್ರ್ಯಂಬಕೆ ಮಾತಾ ಭಗವತಿ ನಮೋಸ್ತುತೇ. ಶರಣ್ಯೇ ತ್ರ್ಯಂಬಕೆ ಮಾತಾ ಶ್ರೀ ದುರ್ಗೆ ನಮೋಸ್ತುತೇ. ನಮೋಸ್ತುತೇ ನಮೋಸ್ತುತೇ. ಮಾಡಿದನು ನಮನಗಳ ಸಂಸ್ತುತಿಸಿದನು ಮನದಡಿ. ಎಸಗಿದ ಅಮ್ಮ ಅಮ್ಮ ಭಗವತಿ ಮಾತೆ ಮಾತೆ ಭಗವತಿ ಶ್ರೀ ದುರ್ಗೆ. ರಸೆಯೊಳಗಿನ ಎಂತಿರಲೇ ಓ ಭಗವತಿ ದುರ್ಗೆ ಎಸಗಿದ ಪರಾಧಗಳ ಮನ್ನಿಸಿ ಮನ್ನಿಸಿ ಹಸುಳೆಂದದಿ ಸಲೋ ಮಾತೆಯೇ ಅಮ್ಮ ಜಗಜನನಿ ಭ್ರಮರಾಂಬೆ ದುರ್ಗಾಂಬೆ ಭಗವತಿ. ಅಮ್ಮ. ಅಮ್ಮ.
ಸರ್ವಮಂಗಲ ಮಾಂಗಲ್ಯ ಶಿವ ಸರ್ವಾರ್ಥ ಸಾಧಕ ಶರಣ್ಯ ತ್ರ್ಯಂಬಕಾನಾಮಿ ನಾರಾಯಣೇ ನಮೋ ನಮಃ.
ಆ ಏನು
ತಾಯೇ, ನೀವು ಯಾರು ಏನು ಎನ್ನುವಂತಹ ವಿಚಾರವನ್ನು ಅರಿಯದೆ ಮೂಢತನದಿಂದ ವರ್ತಿಸಿದವರು ನಾನಮ್ಮ.
ಆ ನಿಜ.
ಆ ಕ್ಷಣಕ್ಕೊಮ್ಮೆ ಒಬ್ಬಳಾಗಿದ್ದಂತಹ ನೀನು ಕ್ಷಣ ಮಾತ್ರ ನೀರ್ವರಾಗಿ ಬದಲಾದವರು ನೀವಮ್ಮ.
ಹ್ಮ್ ಹೌದು.
ಆದರೆ ಒಂದೇ ಶಕ್ತಿಯೊಳಗೆ ಎರಡು ಶಕ್ತಿಗಳು ತಪ್ಪನ್ನ ಸಗಿದಂತಹ ಹೊತ್ತಿನಲ್ಲಿ ಎರಡು ಶಕ್ತಿಯನ್ನು ಮಾರ್ಕೆ ಬಂತು.
ಹ್ಮ್ ಆ ಹ್ಮ್
ನನ್ನಲ್ಲಿಯೇ ಪ್ರಶ್ನೆ ಎದುರಿಸಿದವರು ನೀವು.
ಆ
ನೀರಿನ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಿರಲ್ಲೇ.
ಹ್ಮ್
ನಾನು ಮಾಡಿದ್ದು ಅಪರಾಧವಾಯಿತಮ್ಮ.
ಹೌದೇ?
ಈ ಸಂದರ್ಭದಲ್ಲಿ ಅರಿವಾಗುತ್ತಾ ಇದೆ.
ಆ ಹ್ಮ್
ಯಾಕೆ ಬಲ್ಲಿರ? ನಾವೆಯನ್ನು ವಂಚಿತವಾಗಿ ವಂಚಿಸಿದವನು ನಾನು.
ಆ
ನಿಮ್ಮನ್ನೆಲ್ಲ ಕ್ಷಣ ಮಾತ್ರ ತಿಂದು ತೆಗಬೇಕು ಎನ್ನುವಂತಹ ಉದ್ದೇಶದಿಂದ ನಿಮ್ಮ ಜೊತೆಯಲ್ಲಿ ಸೇರಿಕೊಳ್ಳಬೇಕು ಎನ್ನುವಂತಹ ಭಾವನೆಯನ್ನು ಇರಿಸಿ ಜೊತೆಯಾಗಿ ಬಂದವನು ನಾನು.
ಹ್ಮ್ ಆ ಹೌದೇ?
ಎತ್ತಲೋ ನಿಮ್ಮನ್ನು ಕೊಂಡು ಹೋಗಿ ತಿಂದು ಮುಗಿಸಬೇಕು ಎನ್ನುವಂತಹ ಉದ್ದೇಶ ಹೆಚ್ಚಾಗುತ್ತಾ ಹೋಯಿತು.
ಹ್ಮ್ ಆ ಹ್ಮ್
ನೀರಿನ ಲೆಕ್ಕದ ಬಗ್ಗೆ ಕೇಳಿದಂತಹ ಹೊತ್ತಿನಲ್ಲಿ ಮೋಸದ ಲೆಕ್ಕವನ್ನು ಹೇಳಿದವನು ನಾನಮ್ಮ.
ಹ್ಮ್ ಆ ಹ್ಮ್
ಆ ಸಂದರ್ಭದಲ್ಲಿ ಗುಳಿಗಾಕಿ ಶಕ್ತಿಯನ್ನು ಮೀರಿ ನೋಡಿದಂತಹ ಹೊತ್ತಿನಲ್ಲಿ ನಾನು ಎಸಗಿದಂತಹ ತಪ್ಪು ತಪ್ಪನ್ನು ಆತ ಸೂಚಿಸಿದ.
ಆ ಹೌದು.
ಕ್ಷಣ ಮಾತ್ರದಲ್ಲಿ ಗಂಟ ಕಣ್ಣನ್ನು ಹಿಡಿದು ಬಿಸಾಕಿದಂತಹ ಹೊತ್ತಿನಲ್ಲಿ ಉರುಳಿ ಉರುಳಿ ನಿಮ್ಮ ಪಾದ ಮೂಲಕ್ಕೆ ಬಂದು ಸೇರಿದವನು ನಾನು.
ಆ ಹ್ಮ್
ಈ ಸಂದರ್ಭದಲ್ಲಿ ಅರಿವಾಗಿ ಹೋಯಿ ನಾನು ತಪ್ಪನ್ನೆಸಗಿದ್ದೇನೆ.
ಏ ಆ
ನೀವು ದೇವರಲ್ಲ ಮಾತೆಯರು.
ಹ್ಮ್ ಏನು?
ಅಮ್ಮ, ನನ್ನ ಹುಟ್ಟಿನ ಬಗ್ಗೆ ತಿಳಿದುಕೊಂಡವನು ನಾನಮ್ಮ.
ಆ
ಆದ್ರೆ ತಿಳಿದು ತಿಳಿದು ಒಳ್ಳೆಯ ಕೆಲಸದಲ್ಲಿ ಮುಂದೆ ಹೆಜ್ಜೆಯನ್ನು ಇಡಬೇಕಾದಂತಹ ನಾನು ಅಧರ್ಮದ ಪಥವನ್ನು ಹಿಡಿದವನು ನಾನಮ್ಮ.
ಆ ಹ್ಮ್
ಕೇವಲ ತರುಣಿಯರೆನ್ನುವಂತಹ ಭಾವನೆ ನಿಮ್ಮನ್ನು ಮೋಸದ ಜಾಲಕ್ಕೆ ಸಿಲುಕಿಸುವುದಕ್ಕೆ ಮುಂದಾದದ್ದು ನಾನು.
ಆ ಹ್ಮ್
ಮಾಡಿದಂತಹ ತಪ್ಪಿಗೆ ಸರಿಯಾದಂತಹ ಶಿಕ್ಷೆಯನ್ನು ಇತ್ತವರು ನೀವಾಗಿದ್ದೀರಿ.
ನಿಜ.
ಉರುಳಿ ಉರುಳಿ ನಿಮ್ಮ ಪಾದ ಮೂಲಕ್ಕೆ ಬಂದಿದ್ದಾರೆ.
ಆ
ಅಜ್ಞಾನದ ಕಾರಣ ಈ ಸಂದರ್ಭದಲ್ಲಿ ಮಾಯವಾಗುತ್ತಾ ಬಂತಮ್ಮ.
ಹ್ಮ್ ಹ್ಮ್ ಶ್ವೇತವರಾಹವಿ ಮಾಡಿದ ತಪ್ಪೇನೆನ್ನುವುದನ್ನು ಅರ್ಥ ಮಾಡಿಕೊಂಡು ಶರಣಾದೆಯ.
ತಪ್ಪನ್ನೆಸಗಿದ್ದೇನೆ ತಾಯೇ, ಕ್ಷಮೆ ಒಂದು. ಅಮ್ಮ, ಹಾ ಹೌದು,
ಇದು ನಿನ್ನ ಭಕ್ತಿಯ ಸಮ್ಮುಖದಲ್ಲಿ ಶಾಂತರೂಪಿಣಿ ಆದವಳಿದ್ದೇನೆ.
ಹಾ ಹಾ
ಇನ್ನು ಮುಂದಕ್ಕೆ ನಿನಗೇನು ದಾರಿಯನ್ನು ಹಾಗೆ ಬೇಡಿಕೊಳ್ಳುತ್ತಾ ಇದ್ದೆ.
ಹೌದಮ್ಮ,
ಯೋಚನೆ ಮಾಡುವಂತ ಅಗತ್ಯವೇ ಇಲ್ಲ.
ಹಾ
ಘಟ್ಟ ಪ್ರದೇಶಕ್ಕೆ ಘಟ್ಟ ಕಣ್ಣು ನಿನ್ನನ್ನು ಎಸೆದಾಗ ಅಲ್ಲಿಂದ ಉರುಳಾಡಿಕೊಂಡು ಬಂದೆ.
ಹಾ ಹೌದು,
ಉರುಳಾಡಿಕೊಂಡು ಬರುವಂತಹ ವೇಳೆಯಲ್ಲಿ ನಮ್ಮವನೇ ಆಗಿರುವಂತಹ ಗುಳಿಗಾಖ್ಯ ತೌಳವ ನಾಡಿನ ಭಾಷೆಯಲ್ಲಿ ನುಡಿದ, ಪಂಜೆ ಉರುಳಿತು ಎನ್ನುವ ಹಾಗೆ.
ಹಾ ಹಾ ಹೇಗೆ ಅಂದ್ರೆ
ಇನ್ನು ಮುಂದಕ್ಕೆ ನೀನು ಈ ರೂಪದಿಂದ ಇರುವುದಲ್ಲ ಮಗನೇ.
ಮತ್ತೆ
ಕಾಣುತ್ತಾ ಇರುವಂತಹ ಘಟ್ಟ ಪ್ರದೇಶದಲ್ಲಿ ಪಂಜುರ್ಲಿ ಎನ್ನುವಂತಹ ದೈವವಾಗಿ ನೆಲೆಯಾಗಬೇಕು, ಧರ್ಮವನ್ನು ಸ್ಥಾಪನೆ ಮಾಡಬೇಕು.
ಹಾ ಸರಿ. ಜಯ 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 ಜಯ.
ನಡೆದು ನಡೆದು ಮೇಲೆ ಪಯಣದ ನಡೆದು ಪಯಣದ ಮೇಲೆ ಪಯಣದ ಬಿಡದಿ ಹುಡುಗರು ಕುದ್ರೋಳಿಯೇ ಬಿಡದಿ ಹುಡುಗರು ಕುದ್ರೋಳಿಯಲಿ ಮುಂದೆ ಬರುತ್ತಲೇ ಮುಂದೆ ಬರುತ್ತಲೇ ನಿಂತು ನಿಂತು ನೋಡಿದ ಈಶ ಸನ್ನಿಧಿಯ. ಓ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮುಂದೆ ಬರುವುದರ ಈಶ ಸನ್ನಿಧಿಯ ಹಾಲು ಪಾಯಸದಿಂದ ತೃಪ್ತಿಯು ತೃಪ್ತಿಯು ಹಾಲು ಪಾಯಸದಿಂದ ತೃಪ್ತಿಯು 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 ಮೇಳವಿಸ ಉಳ್ಳಾಲದಲ್ಲಿ ನಿಲುತ ತೃಪ್ತಿಯು ಮೇಳವಿಸ ಉಳ್ಳಾಲದಲ್ಲಿ ನಿಲುತ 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 ನಿಲುತ. ಲೀಲೆಯೋ ಕನಿಲದಲ್ಲಿ ಭೈ ಭಕ್ತರಿಷ್ಟ ಪಾಲಿಸುತ್ತ ಲೀಲೆಯೋ ಕನಿಲದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ ಭಕ್ತರಿಷ್ಟ ಪಾಲಿಸುತ್ತ ಪಾಲಿಸುತ್ತ ಪಾಲಿಸುತ್ತ.
ಉಳ್ಳಾಲದಲ್ಲಿ ನಿಲ್ಲುತ್ತಲೇ ಲೀಲೆಯು ಕಲಿಯುಗದಲ್ಲಿ ಭಕ್ತರಿಷ್ಟ ಪಾಲಿಸುತ್ತ ಭಕ್ತರಿಷ್ಟ ಪಾಲಿಸುತ್ತ. ಆ ಆ ಆ.
ಓ ನನ್ನ ಮುದ್ದಿನ ತಂಗಿ ದುರ್ಗಿ, ಕಳೆದು ಮಳೆಯಾಳಿ ಕಾಸರಗೋಡು ಉಪ್ಪಳ ಅಡ್ಕವನ್ನು ದಾಟಿ ಬಂದಿದ್ದೇವೆ.
ಸಹಜಾತಿ ನಿಜ.
ಬಂದು ನಿಂತಹ ಸ್ಥಳ ಯಾವುದು?
ಯಾವುದು?
ಇದುವೇ ಬಡಾಜ ಕ್ಷೇತ್ರ.
ಆ ಹ್ಮ್ ಹ್ಮ್
ಅದೋ ಹಿಂದೆ ದಾರಿಕಾಸುರ ನಮ್ಮ ತಂದೆಯನ್ನು ಕುರಿತು ತಪಸ್ಸನ್ನು ಆಚರಿಸಿದಂತಹ ಸ್ಥಳ.
ಸರಿ.
ಅವನ ಮನಸ್ಸಿನ ವಾಂಛೆ ವಾಂಛೆಯಂತೆ ನಮ್ಮ ತಂದೆ ಇಲ್ಲಿ ಮಹಾಲಿಂಗೇಶ್ವರನಾಗಿ ನಿಲ್ಲುತ್ತಿದ್ದಾರೆ.
ಆ ಹ್ಮ್
ಸ್ಪಷ್ಟ ದೂರದಲ್ಲೇ ನಮ್ಮನ್ನು ಕಂಡಂತಹ ನಮ್ಮ ತಂದೆ ಬಲಭಾಗದಲ್ಲಿ ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ.
ಆ ಹ್ಮ್ ನಿಜ.
ಅಷ್ಟೇ ಅಲ್ಲ, ಇಲ್ಲಿಯ ಬ್ರಾಹ್ಮಣೋತ್ತಮರು ಎಲ್ಲರೂ ಸೇರಿ ಹಾಲು ಪಾಯಸ ಸೇವೆಯನ್ನು ಕೊಟ್ಟಿದ್ದಾರೆ.
ಆ ಆ ಹೌದು.
ಸಂತೋಷದಿಂದ ನಾವು ಸ್ವೀಕಾರವನ್ನು ಮಾಡಿದ್ದೇವೆ.
ಆ
ಒಂದು ಮೇಲೆ ಸಿಟ್ಟಿನ ಆವೇಶದಿಂದ ನಾನು ದರೆಗಿಳಿದು ಬಂದೆ.
ಹ್ಮ್ ನಿಜ.
ಯಾಕೆ ಬಂದಿರಬಹುದು ಎನ್ನುವ ಹಾಗೆ ನಿನ್ನ ಮನಸ್ಸಲ್ಲೊಂದು ಜಿಜ್ಞಾಸೆ.
ಹೌದು.
ನಮ್ಮೊಂದಿಗೆ ಗುಳಿಗಾಕ್ಯನಿದ್ದಾನೆ ಎನ್ನುವ ಕಾರಣಕ್ಕಾಗಿ ಇಲ್ಲಿಯ ಬ್ರಾಹ್ಮಣೋತ್ತಮರು ಭೇದ ಭಾವವನ್ನು ಕಲ್ಪಿಸಿದ್ದಾರೆ.
ಆ ಹ್ಮ್ ಹಾ ಸರಿ.
ಅದಕ್ಕಾಗಿ ನಾನು ದರೆಗಿಳಿದು ಬಂದೆ. ಆ ಸ್ಥಳವನ್ನು ತೊರೆದಿದ್ದೇವೆ.
ಆ
ಮುಂದೆ ಮುಂದೆ ಬರುವಂತಹ ಸಂದರ್ಭದಲ್ಲಿ ಒಂದು ಗುಹೆಯನ್ನು ಪ್ರವೇಶ ಮಾಡಿದ್ದೇವೆ.
ಹ್ಮ್ ನಿಜ.
ಆಯಾಸದ ಪರಿ ಪರಿಮಾರ್ಜನೆಗಾಗಿ ನಾವು ಎಲ್ಲರೂ ಸೇರಿ ಪರ್ಣ ಕುಟೀರವನ್ನು ಕಟ್ಟಿದ್ದೇವೆ.
ಆ ಹೌದು.
ನಾವು ಕಟ್ಟಿ ಬೆಳೆಸಿದಂತಹ ಪರ್ಣ ಕುಟೀರ ಪಾತಾಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಾನೇ ಕೂರ್ಮದ ಅವತಾರವನ್ನು ತಾಳಿ ನನ್ನ ಬೆನ್ನಲ್ಲೇ ಎತ್ತಿ ನಿಲ್ಲಿಸಿದ್ದೇನೆ.
ಆ ಹ್ಮ್ ಹ್ಮ್ ನಿಜ.
ಎತ್ತರವಾದಂತಹ ಸ್ಥಳವನ್ನು ಇನ್ನು ಭಕ್ತಕೋಟಿ ಸಮೂಹ ಕನಿಲ ಕನಿಲ ಎನ್ನುವ ಹಾಗೆ ಕರೆಯಲ್ಪಡಲಿ.
ಆ ಹ್ಮ್ ಹಾಗೆಯೇ ಆಗಲಿ.
ಕನಿಲ ಕ್ಷೇತ್ರವನ್ನು ತೊರೆದು ಬಂದಿದ್ದೇವೆ.
ಆ
ಮುಂದೆ ಮುಂದೆ ಬಂದಂತಹ ಸಂದರ್ಭದಲ್ಲಿ ಬಂದು ನಿಂತಹ ಸ್ಥಳ ಯಾವುದು?
ಹ್ಮ್ ಆ ಹೌದು.
ಇದುವೇ ಉಳ್ಳಾಲ. ಇಲ್ಲಿ ನಾವಿಬ್ಬರು ಎಳೆಯ ಭಗವತಿಯರಾಗಿ ನೆಲೆ ನಿಂತು ಭಕ್ತರನ್ನು ಪೊರೆಯುತ್ತೇವೆ ಎನ್ನುವ ಹಾಗೆ ಸಂಕಲ್ಪವನ್ನು ಮಾಡಿದ್ದೇವೆ.
ಹ್ಮ್ ಸರಿ.
ಅಷ್ಟೇ ಅಲ್ಲ, ಇಲ್ಲಿಯ ಭಕ್ತರು ಎಲ್ಲರೂ ಸೇರಿ ಔತಣಕೂಟವನ್ನು ಕೊಟ್ಟಿದ್ದಾರೆ ಸ್ಪಷ್ಟ.
ಆ ಹ್ಮ್ ನಿಜ.
ಅದನ್ನೆಲ್ಲ ನಾವು ಸ್ವೀಕರಿಸಿದ್ದೇವೆ.
ಹೌದು.
ಉಳ್ಳಾಲ ಕ್ಷೇತ್ರವನ್ನು ತೊಳೆದು ತೊರೆದು ಮುಂದಾಗಿ ಬರುವಂತಹ ಸಂದರ್ಭದಲ್ಲಿ ಅತ್ತ ಇತ್ತ ಗಮನ ಹರಿಸಿದೆಯ.
ಆ ಆಶ್ಚರ್ಯವನ್ನೇ ಕಾಣುತ್ತಾ ಇದ್ದೇವೆ.
ಐದು ಜನ ಪಾಡಂಗಾರ ಭಗವತಿಯರು, ಐದು ಜನ ಪುಳ್ಳಂಗಾರ ಭಗವತಿಯರು, ಇಬ್ಬರು ಎಲ್ಲರೂ ಬಳಿಗೆ ಬಳಿಗೆ ಕರೆದಿದ್ದಾರೆ.
ಹೌದು. ಆ ಹ್ಮ್ ಆ ನಿಜ.
ಒಟ್ಟಾಗಿ ಕೂತಿದ್ದೇವೆ, ಚರ್ಚೆಯನ್ನು ಮಾಡಿದ್ದೇವೆ. ಚರ್ಚೆ ಮಾಡಿದಂತಹ ಸ್ಥಳ ಇನ್ನು ಮುಂದಕ್ಕೆ ಕೂಟದ ಕಳ
ಆ ಅರ್ಥಾತ್ ಕುದ್ರೋಳಿ
ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಪಡೆಯಲು ದುರ್ಗಿ.
ಸರಿ.
ತಡಯಾಕೆ, ಬಾ ಮುಂದೆ ಹೋಗೋಣ.
ಆ ಹೋಗೋಣ.
ಹೀಗೆ ಬಾ, ಹೀಗೆ. ಏನಮ್ಮ ಇದು?
ಏನು?
ನಾವು ಏರಿ ಬಂದಂತಹ ನಾವಿತ.